ಎಸ್ ಮೈಸೂರು ಜಿಲ್ಲೆ Nanjangudu ತಾಲೂಕಿನ ಕಸುವಿನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಸಿದ್ದಯ್ಯನಹುಂಡಿ ಗ್ರಾಮದ Puttaswamy, ಉಪಾಧ್ಯಕ್ಷರಾಗಿ ಕಸುವಿನಹಳ್ಳಿ ಗ್ರಾಮದ ನಾಗರಾಜು ಅವಿರೋಧ ಆಯ್ಕೆಯಾಗಿದ್ದಾರೆ. ಅಕ್ಟೋಬರ್ 26ರಂದು ನಡೆಯಬೇಕಿದ್ದ ಚುನಾವಣೆ ನಾನಾ ಕಾರಣಗಳಿಂದ ಮುಂದೂಡಲಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಆಯ್ಕೆಗೆ ಶುಕ್ರವಾರ ಮುಹೂರ್ತ ಫಿಕ್ಸ್ ಮಾಡಲಾಗಿತ್ತು. ಅಧ್ಯಕ್ಷ ಸ್ಥಾನದ ಆಯ್ಕೆ ಬಯಸಿ ಸಿದ್ದಯ್ಯನಹುಂಡಿ ಗ್ರಾಮದ Puttaswamy, ಎದುರಾಳಿ ಬಣದಿಂದ ಅರುಣ್ ಕುಮಾರ್, ಉಪಾಧ್ಯಕ್ಷ ಸ್ಥಾನಕ್ಕೆ ಕಸುವಿನಹಳ್ಳಿಯ ನಾಗರಾಜ್ ಹಾಗೂ ಸಿದ್ದಪ್ಪ ತಮ್ಮ ಉಮೇದುವಾರಿಕೆಯನ್ನ ಸಲ್ಲಿಸಿದ್ದರು. ನಾಮಪತ್ರ ಹಿಂಪಡೆಯಲು ಬೆಳಗ್ಗೆ 11:30ರಿಂದ 12:30ರವರೆಗೆ ಅವಕಾಶ ನೀಡಲಾಗಿತ್ತು. ಕಸುವಿನಹಳ್ಳಿ, ಸಿದ್ದಯ್ಯನಹುಂಡಿ, ಕೂಗಲೂರು, ಕೃಷ್ಣಾಪುರ, ಎಲ್ಚಿಗೆರೆ, ಲಕ್ಷ್ಮಣಪುರ, ಮಾಕನ್ಪುರ, ದೇಪೇಗೌಡನಪುರ ಸೇರಿ 8 ಊರುಗಳನ್ನು ಒಳಗೊಂಡ ಕೃಷಿಪತ್ತಿನ ಸಹಕಾರ ಸಂಘಕ್ಕೆ ಆಯ್ಕೆಯಾಗಿದ್ದ 12 ನಿರ್ದೇಶಕರುಗಳ ಪೈಕಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಸಿದ್ದಯ್ಯನಹುಂಡಿ ಗ್ರಾಮದ Puttaswamy ಹಾಗೂ ಉಪಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಕಸುವಿನಹಳ್ಳಿ ನಾಗರಾಜ್ ಅವರ ಬಣಕ್ಕೆ 7 ಮಂದಿ ನಿರ್ದೇಶಕರುಗಳು ತಮ್ಮ ಮತಗಳನ್ನು ಚಲಾವಣೆ ಮಾಡಲು ಮೊದಲೇ ಮಾತುಕತೆ ನಡೆಸಿ ಒಪ್ಪಂದವನ್ನ ಮಾಡಿಕೊಂಡಿದ್ದರು. ಎದುರಾಳಿ ಬಣದ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅರುಣ್ ಕುಮಾರ್ ಹಾಗೂ ಉಪಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಸಿದ್ದಪ್ಪ ಕೊನೆ ಕ್ಷಣದಲ್ಲಿ ಮ್ಯಾಜಿಕ್ ನಡೆಯಬಹುದೆಂಬ ನಿರೀಕ್ಷೆಯಲ್ಲಿ ನಾಮಪತ್ರವನ್ನ ಸಲ್ಲಿಸಿದ್ದರು. ಆದ್ರೆ ನಿರ್ದೇಶಕರುಗಳ ಬಹುಮತ ಏನೇ ಮಾಡಿದ್ರು ನಮ್ಮತ್ತ ವಾಲುವುದಿಲ್ಲ ಅಂತ ಅರಿತ ಅರುಣ್ ಕುಮಾರ್ ಹಾಗೂ ಸಿದ್ದಪ್ಪ ನಾಮಪತ್ರವನ್ನ ಹಿಂಪಡೆಯಲು ಇನ್ನು ಕೆಲವು ನಿಮಿಷಗಳು ಇರುವಂತೆ ತಮ್ಮ ಉಮೇದುವಾರಿಕೆಯನ್ನ ವಾಪಸ್ ಪಡೆದ ಪರಿಣಾಮ ಚುನಾವಣಾ ಅಧಿಕಾರಿ ವಸಂತ್ ಕುಮಾರ್ ಕಸುವಿನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಸಿದ್ದಯ್ಯನಹುಂಡಿ ಗ್ರಾಮದ Puttaswamy ಹಾಗೂ ಉಪಾಧ್ಯಕ್ಷರಾಗಿ ಕಸುವಿನಹಳ್ಳಿಯ ಗ್ರಾಮದ ನಾಗರಾಜ್ ಅವರನ್ನ 5 ವರ್ಷ ಅಧಿಕಾರಾವಧಿಗೆ ಅವಿರೋಧ ಆಯ್ಕೆಯಾಗಿದ್ದಾರೆ ಅಂತ ಘೋಷಣೆ ಮಾಡಿದ್ರು.
ಮೀಟಿಂಗ್ ಕರೆದಿದ್ದೀವಿ. ಮೀಟಿಂಗಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಎಸ್ Puttaswamy ಮತ್ತು ಅರುಣ್ ಕುಮಾರ್ ಅವರು ನಾಮಿನೇಷನ್ ನಾಮಪತ್ರ ಸಲ್ಲಿಸಿದರು. ಹಾಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಗರಾಜು ಮತ್ತು ಸಿದ್ದಪ್ಪ ಅವರು ನಾಮಪತ್ರ ಸಲ್ಲಿಸಿದರು. ನಿಯಮಾನುಸಾರ ಟೈಮ್ ಕೊಟ್ಟಾಗ ಅರುಣ್ ಕುಮಾರ್ ಮತ್ತು ಸಿದ್ದಪ್ಪ ಅವರು ಸಲ್ಲಿಸಿದ ನಾಮಪತ್ರಗಳನ್ನು ಹಿಂಪಡೆದಿದ್ದಾರೆ. ಆದ್ದರಿಂದ ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ಶ್ರೀ ಎಸ್ Puttaswamy ಅವರ ಅಧ್ಯಕ್ಷರಾಗಿ, ಶ್ರೀ ನಾಗರಾಜು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ.
ಸಂಘದ ನೂತನ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆಯಾಗ್ತಾ ಇದ್ದಂತೆ ಗೇಟ್ ಮುಂಭಾಗ ನಿಂತಿದ್ದ ಅಭಿಮಾನಿಗಳು ಮತ್ತು ಬೆಂಬಲಿಗರು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರೆ, ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಚುನಾವಣಾಧಿಕಾರಿ ವಸಂತ್ ಕುಮಾರ್ ಪ್ರಮಾಣ ಪತ್ರ ನೀಡಿ ಮಾಲಾರ್ಪಣೆ ಮಾಡಿ ಅಭಿನಂದಿಸಿದ್ರು. ಇದೇ ಸಂದರ್ಭ ಸಂಘದ ನಿರ್ದೇಶಕರುಗಳಾದ ಹಾಲಿ ಗ್ರಾಪಂ ಸದಸ್ಯರಾದ ಕಸುವಿನಹಳ್ಳಿಯ ಕೆಎನ್ ಮಲ್ಲೇಶ್, ಲಕ್ಷ್ಮಣಪುರ ಮಾದಪ್ಪ, ಎಲ್ಚಿಗ್ರೆ ತಮ್ಮಯ್ಯ, ನೀಲಮ್ಮ, ರತ್ನಮ್ಮ ಕೃಷ್ಣಪುರ ಸೇರಿದಂತೆ ಎಲ್ಲ 12 ಮಂದಿ ನಿರ್ದೇಶಕರುಗಳಿಗೂ ಮಾಲಾರ್ಪಣೆ ಮಾಡಿ ಪ್ರಮಾಣ ಪತ್ರ ನೀಡಿ ಗೌರವಿಸಲಾಯಿತು. ಈ ವೇಳೆ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಸಿದ್ದಯ್ಯನಹುಂಡಿ ಗ್ರಾಮದ ಪುಟ್ಟಸ್ವಾಮಿ ಮಾತನಾಡಿ, ನಿರೀಕ್ಷೆಯಂತೆ ಇವತ್ತು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಅವಿರೋಧ ಆಯ್ಕೆಗೆ ಸಹಕರಿಸಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ ತಿಳಿಸುತ್ತೇನೆ. ಮುಂದೆ ಸಂಘವನ್ನ ಇನ್ನಷ್ಟು ಅಭಿವೃದ್ಧಿಪಡಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಖುಷಿ ವ್ಯಕ್ತಪಡಿಸಿದ್ರೆ, ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಕಸುವಿನಹಳ್ಳಿಯ ನಾಗರಾಜು ಮಾತನಾಡಿ, ಆಯ್ಕೆಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ, ಅಧ್ಯಕ್ಷರ ಮಾರ್ಗದರ್ಶನದಂತೆ ಕೆಲಸ ಮಾಡ್ತೀನಿ ಅಂತ ಭಾವುಕರಾದ್ರು.
ಎಸ್ Puttaswamy ಅಂತ ನನ್ನ ಹೆಸರು. ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘ ಕಸುನಹಳ್ಳಿಗೆ ಈ ದಿನ 14/11/2025ರಂದು ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವಿರೋಧ ಆಯ್ಕೆ ಮಾಡಿದಂಥ ಸರ್ವ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ಸಹಕಾರ ಸಂಘವನ್ನು ಈ ಹಿಂದೆ ಹೇಗೆ ಅಭಿವೃದ್ಧಿ ಪಡಿಸ್ಕೊಂಡು ಹೋಗಿದ್ರು ಹಾಗೆ ಮುಂದೂ ಅಭಿವೃದ್ಧಿ ಪಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲರ ಸಹಕಾರ ಸಹಭಾಗಿತ್ವದಲ್ಲಿ ಈ ಒಂದು ಸಹಕಾರ ಸಂಘವನ್ನು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯಬೇಕು ಅಂತ ತಿಳಿಸ್ತಾ, ಈ ಒಂದು ಸಹಕಾರ ಸಂಘದಲ್ಲಿ ಎಲ್ಲರೂ ಸಹ ನನ್ನನ್ನು ಅವಿರೋಧ ಆಯ್ಕೆ ಮಾಡಿದಂಥ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಎಲ್ಲರೂ ಸಹಕಾರ ನೀಡಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. 8 ಗ್ರಾಮದ ಸರ್ವ ಸದಸ್ಯರು, ಎಲ್ಲ ಯಜಮಾನರುಗಳು, ಎಲ್ಲ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಆಯ್ಕೆ ಆಗಿದ್ದೀರಾ?
ನನ್ನ ಹೆಸರು ಉಪಾಧ್ಯಕ್ಷರು ನಾಗರಾಜು ಅಂತ. ನಮ್ಮ ಅಧ್ಯಕ್ಷರಾದಂಥ ಬಸವಪ್ಪನವ್ರು ಏನು ಹೇಳಿದ್ದಾರೆ ಅಷ್ಟೇ ನನ್ನದು ಮಾತು. ನನಗೆ ಹೆಚ್ಚಿಗೆ ಮಾತಾಡೋಕ್ಕೆ ಇದೇ ಫಸ್ಟ್ ಇರುತ್ತೆ. ಇದನ್ನ ನಾನು 8 ಗ್ರಾಮಗಳಿಗೆ ನಾನು ಕೈ ಮುಗಿದು ಕೇಳೋದೇನೆಂದರೆ, ನನ್ನ ಆಸೆ ಕಳಿಸಿದರೆ ಅವ್ರಿಗೆಲ್ಲರಿಗೂ ನಾನು ಕೈ ಮುಗಿದು ಕೇಳ್ತೀನಿ.
ನಂತರ ಅಲ್ಲಿಂದ ಕೆಎನ್ ಮಲ್ಲೇಶ್ ಅವರ ತೋಟದ ಮನೆಯಲ್ಲಿ ಅಭಿಮಾನಿಗಳು ಮತ್ತು ಬೆಂಬಲಿಗರುಗಳು ನೂತನ ಅಧ್ಯಕ್ಷ ಪುಟ್ಟಸ್ವಾಮಿ ಹಾಗೂ ಉಪಾಧ್ಯಕ್ಷ ನಾಗರಾಜು ಮತ್ತು ಕೆಎನ್ ಮಲ್ಲೇಶ್ ಅವರಿಗೆ ಶಾಲು ಹೊದಿಸಿ, ಮೈಸೂರು ಪೇಟ ತೊಡಿಸಿ, ಮಾಲಾರ್ಪಣೆ ಮಾಡಿ ಕೇಕ್ ಕಟ್ ಮಾಡುವ ಮೂಲಕ ಗೆಲುವಿನ ಸಂಭ್ರಮವನ್ನು ಆಚರಿಸಿ ಗೆಲುವಿನ ಶುಭಾಶಯವನ್ನ ತಿಳಿಸಿದ್ರು.
ಅಯ್ಯೋ ನಿಂತ್ಕೊಬರ್ರಿ ಅದಿಯಾ ನಿಮ್ಮ ಯಾಕೆ ಓಡ್ ಬಂದ?
ಕೈ ಅನ್ಕೊಳ್ಳಿ ಎಲ್ರು ಹೆಂಗ.
Kasuvinahalli ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರಾದ ಕೆಎಂ ಶಿವಪ್ಪ, ಕೆಎನ್ ಚಿನ್ನಸ್ವಾಮಿ, ಗ್ರಾಪಂ ಮಾಜಿ ಅಧ್ಯಕ್ಷ ಲಕ್ಷ್ಮೀತಮ್ಮಯ್ಯ, ಗ್ರಾಪಂ ಮಾಜಿ ಸದಸ್ಯ ರಾಜಪ್ಪ, ಶಿವಲಿಂಗಪ್ಪ, ಕರಿಯಪ್ಪ, ಭಾಗ್ಯ ಸಿದ್ದರಾಜು, ಹರೀಶಪ್ಪ, ಹಾಲಿ ಗ್ರಾಪಂ ಸದಸ್ಯ ಶಿವನಂಜಪ್ಪ, ಸಿದ್ದರಾಜು, ಸಿದ್ದರಾಮಪ್ಪ, ಶಂಕರೇಗೌಡ, ನಾಗನಾಯಕ, ನವೀನ್, ದೇವರಾಜು, ಮಹಾದೇವಪ್ಪ, ಮಹೇಶ್, ಕೆಟಿ ಗುರುಸ್ವಾಮಪ್ಪ, ಯುವ ಮುಖಂಡ ರಾಜೇಂದ್ರ ಪ್ರಸಾದ್ ಸೇರಿದಂತೆ ಇನ್ನಿತರೆ ಬೆಂಬಲಿಗರು ಮತ್ತು ಅಭಿಮಾನಿಗಳು ಉಪಸ್ಥಿತರಿದ್ದರು.